B T A join ಆದಲ್ಲಿದ್ದ five lakhs award ಬಂದಿದೆ. ಹಂಗಾಗಿ ಈ ಕಾರ್ಯಕ್ರಮಕ್ಕೆ ಬಂದಿದ್ದೀನಿ. ಈ ಬಿ ಟಿ ಎ ಜಾಯ್ನ್ ಆದಮೇಲೆ ನಮ್ಮ ಬಿಸ್ನೆಸ್ ಬೆಳೆದ ಬೆಳೀತಾ ಇದೆ. ಅದೇ ಥರ ಸತ್ಯ ಸರ್ ಆಗಿರ್ಬೋದು, ಅನು ಮೇಡಮ್ ಡಿಜಿಟಲ್ ಕ್ಲಾಸ್ ಆಗಿರ್ಬೋದು, ಡೇ ಬೈ ಡೇ ಇಂಪ್ಲಿಮೆಂಟೇಷನ್ ಮಾಡ್ಕ್ಯಂತ ಬರ್ತಾಯಿದ್ದೀವಿ. ಅದೆಲ್ಲ ಬಿ ಟಿ ಎಗೆ ಸೇರಬೇಕಾಗಿದೆ. ಸಾರ್ ಹೇಳ್ದಂಗೆ ಮೀಟಿಂಗಲ್ಲಿ ಈ ಥರ ಮಾಡಿರಿ, ಈ ಥರ ಮಾಡೋದು, ಆ ಥರ ಇಂಪ್ಲಿಮೆಂಟೇಷನ್ ಮಾಡ್ಕ್ಯಂತ ಬಂದದ್ರಿಂದ ಈ ಫೈವ್ ಲ್ಯಾಕ್ಸ್ ಅವಾರ್ಡ್ ತಗೊಂಬ ಕಾರಣ ಆಗಿದೆ. ಇದಕ್ಕೆ ಧನ್ಯವಾದಗಳು sir. Thanks to B T A sir.
Congratulation sir, take your award. Right, boss ಆಗಿ ನಾವು ಬದಲಾವಣೆ ಆದರೆ ಅವ್ರು ಬದಲಾವಣೆ ಆಗ್ತಾರೆ.
Yes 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 hundred percent sir.
ಅಂದರೆ ಬಿಸ್ನೆಸ್ is ಪ್ರತಿಬಿಂಬ of a boss personality.
Yes sir, yes sir, ಹೌದು.
So ನೀವು ಬದಲಾವಣೆ ಆದ್ರಿ, ಶಬಾಷ್.
ಬದಲಾವಣೆ ಆದರೂ ನಿಮ್ಮ ಕಡೆಯಲ್ಲಿದ್ದೆ ಸರ್, ಬಿ ಟಿ ಎ ಕಡೆಯಿಂದ ಇತ್ತು.
ಅಲ್ಲ, ನಿಮ್ಮ ಒಳಗಡೆ ಇತ್ತದು.
ಹೌದು ಹೌದು ಸರ್. ತರಕ್ ತರಕ್ಕೊಬ್ರು ಗುರು ಬೇಕಲ್ಲ ಸರ್, ಆ ಗುರುಗಳು ನೀವೇ. ಮತ್ತು ಮೂರನೇದು, ನಾವು ಈ ಸಾರ್ ಹೇಳಿದ್ದು ಒಂದೇ, ಬಿ ಟಿ ಎ ಏನು ಹೇಳ್ತಿದ್ದಾರೆ ಸತ್ಯ ಸರ್ ಏನು ಹೇಳಿ ಅದೊಂದೇ ಫಾಲೋ ಅಪ್ ಮಾಡಿಬಿಟ್ರೆ ಹಂಡ್ರೆಡ್ಗೆ ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ ಆಗಿ ಕಾಣೋಕ್ಕಾಗತ್ತಂತ ಇಲ್ಲಿ ಹೇಳ್ತಿದ್ದೆ. ಈ ಎಲ್ಲ ಬಿಸ್ನೆಸ್ಸರ್ ಎಲ್ಲ ಟೋಟಲ್ ಯಾವುದೇ ಬಿಸ್ನೆಸ್ ಇರಲಿ, ಈ ಬಿ ಟಿ ಐಗೆ ಬಂದರೆ ಒನ್ ಇಯರಲ್ಲಿ, ಟೆನ್ ಇಯರ್ ಆಗೋದು ಒನ್ ಇಯರಲ್ಲಿ ಪಕ್ಕಾ ಸಾರ್ ರೆಡಿ ಮಾಡಿ ನಿಮಗೆ ಬಿಸ್ನೆಸ್ನ ಗ್ರೋತ್ ಮಾಡಿ ಕೊಡ್ತಾರಂತ ನನ್ನ ಕಡೆಯಿಂದ ನಾನು ಹೇಳ್ತಿದ್ದೀನಿ sir. Thank you.
Thank you so much.